ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ದ ಯಾಕಂದರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ದವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಕ್ಟ್ ಅನ್ನು ಮಾಡುತ್ತೇವೆ I command is with me, the entire cabinet is with me, the government is with me, all MLS are with me, all, all, all Congress MLS are with me, MLCs are with me, all, all Lok Sabha, Rajya members Sabha are with me. ಅವರಿಗೆಲ್ಲ ನಾವು ರಾಜೀನಾಮೆ ಕೊಡ್ತಕ್ಕಂತ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥ ಅವರು ಕಾನೂನು ಬಾಗಿರುವ ನಡ್ಕತಾ ಇದ್ದಾರೆ ಅವರು ಬಾಗಿರುವ ನಡ್ಕತಾ ಇದ್ದಾರೆ ಇವತ್ತು ರಾಜ್ಭವನವನ್ನ ರಾಜಕೀಯ ತಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಜಭವನ ಸಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ದ ಯಾಕಂದರೆ ಇದು ಅವರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ದವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನ ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಕ್ಟ್ ಮಾಡ್ತೇವೆ ಮಾಡುತ್ತೇವೆ ಹೈಕಮಾಂಡ್ ಈಸ್ ವಿತ್ ಮೀ ದಿ ಎಂಟೈರ್ ಕ್ಯಾಬಿನೆಟ್ ಈಸ್ ವಿತ್ ಮೀ ದಿ ಗೌರ್ಮೆಂಟ್ ಈಸ್ ವಿತ್ ಮೀ ಆಲ್ ಎಂಎಲ್ಎಸ್ ಆರ್ ವಿತ್ ಮೀ ಆಲ್ ಆಲ್ ಕಾಂಗ್ರೆಸ್ ಆರ್ ವಿತ್ ಸಾರ್ವಿದ್ವಿ ಎಂ ಎಲ್ ಸಿ ಸಾರಿದ್ವಿ ಆಲ್ ಆಲ್ ಲೋಕಸಭಾ ರಾಜ್ಯಸಭಾ ವಿತ್ ಸಾರಿದ್ವಿ ಏನು ಹೇಳ ಅವ್ರು ಹೇಳಿದ ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥದ್ದು ಅವರು ಕಾನೂನು ಬಾಗಿರುವ ಇದ್ದಾರೆ ಅವರು ಬಾಗಿರುವ ನಡ್ಕತಾ ಇದ್ದಾರೆ ಇವತ್ತು ರಾಜ್ಭವನವನ್ನು ರಾಜಕೀಯ ದಾಳವಾಗಿ ಉಪಯೋಗಿಸ್ಕೊತಾ ಇದ್ದಾರೆ ರಾಜ್ಭವನಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ